ಮಾಡಿ ಯುದ್ಧವನ್ನು ಮಾಡಿ ದೃಢಹೇಳಿಗಳಿಗೆ ತಕ್ಕ ಉತ್ತರವನ್ನ ಕೊಟ್ಟಿದ್ದಾರೆ ಕಾರ್ಗಿಲ್ ವಿಜಯೋತ್ಸವದ ಸಂದರ್ಭದಲ್ಲೂ ಕಾರ್ಗಿಲ್ ಸೂಪಕ್ಕೆ ನಾನು ಯಾವಾಗೂ ಬಿಡ್ತಿದ್ದಿಲ್ಲ ನಾನು ಮಹಾನಗರ ಪಾಲಿಕೆ ಸದಸ್ಯ ಆದಾಗೇನೋ ಅದಕ್ಕಿಂತ ಮುಂಚೆನೂ ನಾನು ದೂರದಿಂದ ಬಂದಿರ್ಕೊಂಡು ನಾನು ನಮನವನ್ನು ಸಲ್ಲಿಸ ಹೋಗ್ತಿದ್ದೆ

ಅವರ ಆತ್ಮಕ್ಕೆ ಶಾಂತಿ ಕೋರೋಣ ಅಂತೇಳಿ ಮತ್ತು ಇದೇ ಭಾರತ ದೇಶದ ಮಾತೆಯಲ್ಲಿ ಹುಟ್ಟಿ ಬರಲಿ ಅಂತೇಳಿ ಅವರಿಗೆ ಬೇಡಿಕೊಳ್ಳೋಣ ಈಗ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ವತಿಯಿಂದ ಹುಬ್ಬಳ್ಳಿ ಧಾರವಾಡ ಮಹಾನಗರದ ஜோதி பாட்டில் மேடம் ஜெய ஜவான் நம்மளி தாரவா மகான அண்ணக் நம்ம મહાપૌરણ <laughs> આગો